ಎಲ್ಲರಿಗೂ ನಮಸ್ಕಾರ. ಭಾರತದ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ, ಅದೇ ರೀತಿ ಭಾರತ ದೇಶದ ಹಸಿರು ಕ್ರಾಂತಿಯ ಹರಿಕಾರರ, ಭಾರತದ ಮಾಜಿ ಉಪ ಪ್ರಧಾನಮಂತ್ರಿಗಳಾದಂತಹ ಬಾಬು ಜಗಜೀವನ್ ರಾಮ್ ಅವರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ಅಂಬೇಡ್ಕರ್ ಅವರನ್ನು ನಾವು ವಿಶ್ವದ ಪ್ರಜಾಪ್ರಭುತ್ವದ ರಾಯಭಾರಿ, ಮಾನವೀಯತೆಯ ರಾಯಭಾರಿ, ಮನುಕುಲದ ರಾಯಭಾರಿ ಅಂತ ಹೇಳ್ಬಿಟ್ಟು ಕರಿಬಹುದು. ಯಾಕೆಂತ ಹೇಳಿದ್ರೆ ಪ್ರಜಾಪ್ರಭುತ್ವದ ಅಂಶವನ್ನು ವಿಶ್ವಕ್ಕೆ ಮಾದರಿಯಾಗಿ ಸಂವಿಧಾನ ಮೂಲಕ ಕೊಟ್ಟಂತ ಧೀಮಂತ ವ್ಯಕ್ತಿತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನಿಜಕ್ಕೂ ಕೂಡ ಪ್ರಜಾಪ್ರಭುತ್ವ ಅಂತಕ್ಕಂಥದ್ದು ಒಂದು ಶಿಖರವಾದ್ರೆ ಆ ಶಿಖರವನ್ನು ಎತ್ತಿಡತಕ್ಕಂತಹ ಒಂದು ಬುನಾದಿ ನಮ್ಮ ಭಾರತ ದೇಶದ ಒಂದು ಸಂವಿಧಾನ. ಆ ಸಂವಿಧಾನವನ್ನು ಕೊಟ್ಟಂತಹ ಮಹಾನ್ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಪ್ರಜಾಪ್ರಭುತ್ವದ ಶಿಖರವನ್ನು ಸಮಾನತೆ, ಸ್ವತಂತ್ರ, ಭ್ರಾತೃತ್ವ ಮತ್ತು ನ್ಯಾಯ ಈ ನಾಲ್ಕು ಸ್ತಂಭಗಳ ಮೇಲೆ ಭಾರತ ಪ್ರಜಾಪ್ರಭುತ್ವದ ಶಿಖರವನ್ನು ನಿಲ್ಲಿಸಿದ್ದಾರೆ. ಬುನಾದಿ, ಇದರ ಬುನಾದಿ ಭಾರತದ ಸಂವಿಧಾನ. ಇವತ್ತು ಇವತ್ತು ಭಾರತದ ಪ್ರಿಯಂಬಲ್, ಕಾನ್ಸ್ಟಿಟ್ಯೂಷನಲ್ ಪ್ರಿಯಂಬಲ್, ಸಂವಿಧಾನದ ಪೀಠಿಕೆಯ ಮೊದಲ ಅಕ್ಷರಗಳನ್ನು ನಾವೆಲ್ಲರೂ ನೋಡಿದಾಗ, we the people of India, we the people of India hereby resolve to constitute India into a sovereign, socialist, secular, democratic republic to give our people to give our give our people justice, sovereignty, equality ಅಂತ ಹೇಳ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಅವರೆಲ್ಲರೂ ಕೂಡ ಸಂವಿಧಾನದ ಪೀಠಿಕೆಯಲ್ಲಿ ಭಾರತ ದೇಶದ ರಾಷ್ಟ್ರಪತಿ ಅಥವಾ ಭಾರತ ದೇಶದ ಪ್ರಧಾನಿ ಅಥವಾ ನಾನು ಈ ಸಂವಿಧಾನವನ್ನು ರಚಿಸ್ತೀನಿ ಅಂತ ಎಲ್ಲೂ ಹೇಳಿಲ್ಲ. We the people of India, Bharat Raj Bharat ರಾಷ್ಟ್ರದ ಪ್ರಜೆಗಳಾದ ನಾವು ನಮ್ಮ ದೇಶಕ್ಕೋಸ್ಕರನ ದೇಶದ ಸ್ವತಂತ್ರ, ಸಮಾನತೆ, ಭ್ರಾತೃತ್ವ, ನ್ಯಾಯವನ್ನು ಕೊಡ್ಲಿಕ್ಕೆ ಈ ಸಂವಿಧಾನವನ್ನು ನಾವು ನಮಗೋಸ್ಕರ ರಚಿಸಿಕೊಂಡು, ಅರ್ಪಿಸಿಕೊಂಡು, ಅಂಗೀಕರಿಸಿಕೊಂಡಿರುವ, ಕಾನೂನಾತ್ಮಕವಾಗಿ ಶಾಸನವಾಗಿ ವಿಧಿಸಿಕೊಂಡಿರುವ ಸಂವಿಧಾನವಿದು ಅಂತ ಹೇಳ್ಬಿಟ್ಟು, ಅಂದ್ರೆ ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಕೊಟ್ಟಿರ್ತಕ್ಕಂತಹ ಒಂದು ಸಂವಿಧಾನ ಭಾರತದ ಸಂವಿಧಾನ. ಇವತ್ತು ಇವತ್ತು ವಿಶ್ವಕ್ಕೆ ಇವತ್ತು ಭಾರತದ ಒಂದು ಸಂವಿಧಾನ ಒಂದು ಮಾದರಿಯಾಗಿದೆ ಅಂತ ಹೇಳ್ಬಿಟ್ಟು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು ನಿಜಕ್ಕೂ ಕೂಡ ಅನೇಕ ವಿಶ್ವದಲ್ಲಿ ಅನೇಕ ರಾಷ್ಟ್ರಗಳನ್ನು ನೋಡ್ತೀವಿ ನಾವು. ಅನೇಕ ರಾಷ್ಟ್ರಗಳನ್ನು ನೋಡಿದಂತ ಸಂದರ್ಭದಲ್ಲಿ ಬಹಳಷ್ಟು ರಾಷ್ಟ್ರಗಳು ನಾವು ಕೂಡ ಒಂದು ಪ್ರಜಾಸತ್ಮ ಸತ್ತಾತ್ಮಕ ಒಕ್ಕೂಟವಾಗಿ ಹೊರಹೊಮ್ಮಬೇಕು ಅಂತಕ್ಕಂಥದ್ದು ಹಲವಾರು ರಾಷ್ಟ್ರಗಳು ಪ್ರಯತ್ನ ಮಾಡಿದೆ. ಆದ್ರೆ ಎಲ್ಲರೂ ಕೂಡ ಸಫಲವಾಗಿಲ್ಲ. ನಾವು ಅನೇಕ ಉದಾಹರಣೆಗಳನ್ನು ನೋಡೋದು, ನಮ್ಮ ದೇಶದ ಅಕ್ಕಪಕ್ಕದಲ್ಲಿರ್ಬೋದು, ಬಹಳಷ್ಟು ಉದಾಹರಣೆಗಳನ್ನು ನೋಡಿದ್ದೀವಿ. ಬಹಳ ಬಹಳಷ್ಟು ರಾಷ್ಟ್ರಗಳು ಪ್ರಜಾಸತ್ತಾತ್ಮಕ ಗಣರಾಜ್ಯ ರಾಷ್ಟ್ರವನ್ನಾಗಿ ಉಳಿಸ್ಕೊಳ್ಳಲು ಅವ್ರು ವಿಫಲವಾಗಿದ್ದಾರೆ. ಯಾಕಂದ್ರೆ ಒಂದು ಸುಭದ್ರವಾದಂತಹ ಸಂವಿಧಾನ ಆ ರಾಷ್ಟ್ರಗಳಲ್ಲಿಲ್ಲ. ಆದರೆ ನಮ್ಮ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಇವತ್ತು ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳಾದರೂ ಕೂಡ ಅಚ್ಚಳವಾಗಿ ಇವತ್ತು ಎಲ್ಲರಿಗೂ ಕೂಡ ಸುಭದ್ರೆ ಸುಭದ್ರತೆ ಸಂರಕ್ಷಣೆಯನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಭಾರತ ಸಂವಿಧಾನ ಇವತ್ತು ಮಾಡಿದೆ. ಇವತ್ತು ಮನುಕುಲದ ಮಾನವೀಯತೆಯ ಒಂದು ರಾಯಭಾರಿ ಅಂತ ಹೇಳ್ಬಿಟ್ಟು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಯಾಕೆ ಕರಿತೀವಿ ಅಂತ ಹೇಳಿದ್ರೆ, ಇವತ್ತು ಪ್ರತಿಯೊಬ್ಬ ಪ್ರಜೆಗೂ ಇವತ್ತು ದೇಶ ಒಂದು ಉತ್ತಮ ರಾಷ್ಟ್ರವಾಗಿ ಹೊರಹೊಮ್ಮಲಿಕ್ಕೆ ಎಲ್ಲರ ಪ್ರಯತ್ನ ಬೇಕು. ಸರ್ವರ ಸರ್ವ ಪ್ರಜೆಗಳ ಪ್ರಯತ್ನದಿಂದ ದೇಶ ಒಂದು ಉನ್ನತ ಶಿಖರಕ್ಕೆ ತಲುಪಲು ಸಾಧ್ಯ. ಆದರೆ ಸ್ವತಂತ್ರ ಪೂರ್ವ ಕಾಲದಲ್ಲಿ ವೋಟಿಂಗ್ ರೈಟ್ಸ್, ಮತದಾನವನ್ನು ಮಾಡ್ತಕ್ಕಂಥ ಹಕ್ಕುಗಳು ಎಷ್ಟು ಜನಕ್ಕಿತ್ತು, ಅದನ್ನ ಪ್ರತಿಪಾದಿಸಿ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಮತದಾನದ ಹಕ್ಕು ಕೊಡಬೇಕು ಅಂತಕ್ಕಂಥ ಒಂದು ಪ್ರತಿಪಾದನೆಯನ್ನು ಮಂಡಿಸ್ತಕ್ಕಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನಮ್ಮೆಲ್ಲರಿಗೂ ಕೂಡ ನಾವು ವೋಟಿಂಗ್ ರೈಟ್ಸ್, ಮತದಾನದ ಹಕ್ಕು ಸಿಕ್ಕಿದೆ ಅಂತ ಹೇಳಿದ್ರೆ ಭಾರತ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಒಂದು ಕೊಡುಗೆ ಇದು ಭಾರತದ ಸಂವಿಧಾನ ಮುಖೇನ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ ನಾನು. ಇವತ್ತು ಸಂರಕ್ಷಣೆ, ಸುರಕ್ಷತೆ, ಇವತ್ತು ಭಾರತದ ಪ್ರಜಾಪ್ರಭುತ್ವ ಇಷ್ಟು ಸುರಕ್ಷವಾಗಿ ಯಾಕಿದೆ ಅಂತ ಹೇಳಿದ್ರೆ freedom of speech, freedom of expression, ಅಭಿವ್ಯಕ್ತ ಮತ್ತು ಮಾತನಾಡ್ ಮಾತನಾಡ್ಲಿಕ್ಕೆ, ದೇಶದಾದ್ಯಂತ ನೀವು ಸುತ್ತಾಡ್ಲಿಕ್ಕೆ, ದೇಶದಾದ್ಯಂತ ನೀವು ಯಾವುದೇ ಒಂದು ವ್ಯವಹಾರ ವ್ಯವಹಾರ ವ್ಯಾಪಾರದ ಚಟುವಟಿಕೆಗಳನ್ನು ಮಾಡ್ಲಿಕ್ಕೆ ದೇಶ ಇವತ್ತು ಮುಕ್ತ ಅವಕಾಶ ಎಲ್ಲರಿಗೂ ಸಂವಿಧಾನ ಮೂಲಕ ಕೊಟ್ಟಿದೆ. ಇವತ್ತು ಭಾರತದ ಸಂವಿಧಾನವನ್ನು ರಚನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಶಾಸನ ಸಭೆಯ ಒಂದು ಆ ಏನು ಆ ಮಾತುಕತೆಯ ಸಂದರ್ಭದಲ್ಲಿ, ವಿವರಣೆಗಳ ಸಂದರ್ಭದಲ್ಲಿ ಆ ಡಿ ಎ ಲಹರಿ ಅಂತ ಹೇಳ್ಬಿಟ್ಟು ಕಮ್ಯುನಿಸ್ಟ್ ಪಾರ್ಟಿಯ ಶಾಸನ ಸಭೆಯ ಸದಸ್ಯರು, ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಮೆಂಬರ್ ಅವರು ಡಿ ಎ ಲಹರಿ ಅವರು ಅಂಬೇಡ್ಕರ್ ಅವ್ರನ್ನ ಕೇಳ್ತಾರೆ, ಬಾಬಾ ಸಾಹೇಬ್ರೆ, ಸ್ವಾತಂತ್ರ್ಯ ಕೊಟ್ಟಿದ್ದೀರಾ, ಅಭಿವ್ಯಕ್ತ ಕೊಟ್ಟಿದ್ದೀರಾ, ಎಲ್ಲರಿಗೂ ಮಾತಾಡ್ಲಿಕ್ಕೆ ಮುಕ್ತ ಅವಕಾಶಗಳನ್ನು ಕೊಟ್ಟಿದ್ದೀರಾ, ವ್ಯಾಪಾರ ಮಾಡ್ಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದೀರಾ, ಒಕ್ಕೂಟಗಳು ಸೇರಲು ಅವಕಾಶ ಮಾಡಿಕೊಟ್ಟಿದ್ದೀರಾ, ಆರ್ಟಿಕಲ್ ನೈನ್ಟೀನ್ ಅಡಿನಲ್ಲಿ ಇವೆಲ್ಲ ಒಂದು ಮೂಲಭೂತ ಹಕ್ಕುಗಳನ್ನು ತಾವು ಕೊಟ್ಟಿದ್ದೀರಾ ಭಾರತದ ಸಂವಿಧಾನ ಮೂಲಕ. ಆದರೆ ಸಬ್ ಕ್ಲಾಸಸ್ ಅಲ್ಲಿ, sub clauses nineteen sub clauses ಅಲ್ಲಿ ಇವೆಲ್ಲ ಸ್ವಾತಂತ್ರ್ಯಕ್ಕೂ ಕೂಡ ತಾವು ಕಡಿವಾಣ ಹಾಕಿದಾರ ಅಂತ ಹೇಳ್ಬಿಟ್ಟು ತೀಕ್ಷ್ಣವಾಗಿ ಪ್ರತಿಕ್ರಿಯೆ ನೀಡ್ತಾರೆ ಲಹರಿ ಅವರು. ಯಾರು ಶಾಸನ ಸಭೆ ಸದಸ್ಯರು ವೆಸ್ಟ್ ಬೆಂಗಾಲ್ ಅವರು, ಲಹರಿ ಅವರು. ಆ ಒಂದು ಪ್ರಶ್ನೆಗೆ ಭಾರತದ ಬಾಬಾ ಸಾಹೇಬ್ ಅಂಬೇಡ್ಕರ್ ಉತ್ತರಿಸುತ್ತಾ, ಹೌದು ನಾನು ಸ್ವಾತಂತ್ರ್ಯ ಕೊಟ್ಟಿದ್ದೀನಿ, ಎಲ್ಲರಿಗೂ ಮಾತನಾಡ್ಲಿಕ್ಕೆ, ಮುಕ್ತವಾಗಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀನಿ. ಎಲ್ಲಾ ರೀತಿಯ ಮೂಲಭೂತ ಅಗತ್ಯತೆಗಳಿಗೆ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದೀನಿ. ಆದ್ರೆ ಈ ಮೂಲಭೂತ ಅಗತ್ಯಗಳನ್ನು ನನ್ನ ದೇಶದ ಸುರಕ್ಷತೆಗೆ, ನನ್ನ ದೇಶದ ಸಂರಕ್ಷಣೆಗೆ ಈ ಸ್ವಾತಂತ್ರ್ಯವನ್ನು ಇನ್ಯಾರೋ ದುರುಪಯೋಗ ಮಾಡಿಸ್ಕೊಂಡು ಇನ್ನಿತರೆ ಮೂವತ್ಮೂರು, ಆ ಸಂದರ್ಭದಲ್ಲಿ ಮೂವತ್ಮೂರು ಕೋಟಿ ಪ್ರಜೆಗಳಿಗೆ ಆ ಸ್ವಾತಂತ್ರ್ಯದ ಹಕ್ಕುಗಳನ್ನು ಕಸ್ಕೊಂಡಾಗ ಅದು ಕಡಿವಾಣ ಹಾಕ್ಲೇಬೇಕು ನಾನು. ಆದ್ರಿಂದ ಆರ್ಟಿಕಲ್ ನೈನ್ಟೀನ್ ಅಲ್ಲಿ ಸ್ವತಂತ್ರದ ಜೊತೆಯಲ್ಲಿ ಕಡಿವಾಣನು ಹಾಕಿದ್ದೀನಿ. ಅದ್ರ ಜೊತೆಲಿ ಕಡಿವಾಣ ಜೊತೆಯಲ್ಲಿ ಮೂವತ್ಮೂರು ಕೋಟಿ ನಮ್ಮ ದೇಶದ ಪ್ರಜೆಗಳಿಗೆ ಸ್ವತಂತ್ರದ ಒಂದು ಸಂರಕ್ಷಣೆ, ಸುರಕ್ಷತೆಯನ್ನು ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಬಾಬಾ ಸಾಹೇಬ್ರು ಹೇಳ್ತಾರೆ. ಈ ರೀತಿ ಆಲೋಚನೆ ಯಾರು ಮಾಡ್ತಾರೆ ಹೇಳಿ? ಒಂದ್ ರೀತಿ ಒಂದ್ ಕಡೆ ಸ್ವತಂತ್ರ ಕೊಟ್ಟು ಆ ಸ್ವತಂತ್ರವನ್ನು ಯಾರಾದ್ರೂ ದುರುಪಯೋಗ, ದೇಶದ ಹಿತರಕ್ಷತೆ ಹಿತರಕ್ಷಣೆಗೆ ಧಕ್ಕೆ ಬಂದಂತ ಸಂದರ್ಭದಲ್ಲಿ ಕಡಿವಾಣಗಳು ಇದ್ದಲ್ಲ ಇದ್ದಲ್ಲ ಮಾತ್ರ ದೇಶ ಒಂದು ಸಂಭ್ರಮ. ಬಾಬು ಜಗಜೀವನ್ ರಾಮ್ ಅವರು ಬಹುಶಃ ಎಲ್ಲರೂ ಸಮಾನತೆಯ ದಿನ ಅಂತ ಹೇಳ್ಬಿಟ್ಟು ನಾವು ಆಚರಿಸ್ತೇವೆ. ಸಮಾನತೆಯ ದಿನ, ಬಾಬು ಜಗಜೀವನ್ ರಾಮ್ ಅವರ ಜನ್ಮ ದಿನೋತ್ಸವವನ್ನು ಸಮಾನತೆಯ ದಿನ ಅಂದ್ಬಿಟ್ಟು ಆಚರಿಸ್ತೀವಿ. ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಆ ಪಶ್ಚಿಮ ಬಂಗಾಳದ ಕಲ್ಕತ್ತಾದಲ್ಲಿ ವೆಲಿಂಗ್ಟನ್ ಸ್ಕ್ವೇರ್ ಅಲ್ಲಿ ಮಜ್ದೂರ್ ರ್ಯಾಲಿ ಅಂತಕ್ಕಂಥದ್ದೊಂದು ರ್ಯಾಲಿ ಮಾಡ್ತಾರೆ. ಕಾರ್ಮಿಕರ ಒಂದು ಒಂದು ಹೋರಾಟ, ಒಂದು ಸಂಘರ್ಷವನ್ನು ಆ, ಬಾಬು ಜಗಜೀವನ್ ರಾಮ್ ಅವರು ಮಾಡ್ತಾರೆ. ಆ ಸಂದರ್ಭದಲ್ಲಿ ಆ ಪಂಡಿತ್ ಜವಾಹರ್ಲಾಲ್ ನೆಹರು ಅಲ್ದಲೆ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಜೊತೆಯಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರು ಇವರ ಒಂದು ವ್ಯಕ್ತಿತ್ವವನ್ನು ಗುರುತಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಆ ಸಂದರ್ಭದಲ್ಲಿ ಮಾಡ್ತಾರೆ. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಇಂಡಿಯನ್ ಇಂಡಿಯನ್ ಆಕ್ಟ್ ಅಂತ ಹೇಳ್ಬಿಟ್ಟು ಒಂದು ಕಾನ್ಸ್ಟಿಟ್ಯೂಷನ್ ಒಂದು ಸಂವಿಧಾನ ಬಂದಂತ ಸಂದರ್ಭದಲ್ಲಿ ಆ ಪ್ರಪ್ರಥಮವಾಗಿ ಶೋಷಿತ ವರ್ಗದವ್ರಿಗೆ ಮತದಾನ ಹಕ್ಕು ಕೊಡಬೇಕು, ಶೋಷಿತ ವರ್ಗದವ್ರಿಗೆ ಜನಪ್ರತಿನಿಧಿಗಳ ಒಂದು ರಿಸರ್ವೇಶನ್ ಏನಿದೆ ಅದನ್ನು ಕೊಡಬೇಕು, ಮೀಸಲಾತಿಯನ್ನು ಕೊಡಬೇಕು ಅಂತಕ್ಕಂಥದ್ದು ಪ್ರಪ್ರಥಮವಾಗಿ ಮಂಡನೆ ಮಾಡಿದವರು ಹ್ಯಾಮಂಡ್ ಕಮಿಷನ್ ಅಂತ ಹೇಳ್ಬಿಟ್ಟು ರಚನೆ ಆಗಿತ್ತು. ಹ್ಯಾಮಂಡ್ ಕಮಿಷನ್ ಮುಂದೆ ಹೋಗಿ ಬಾಬು ಜಗಜೀವನ್ ರಾಮ್ ಅವರು ಇವತ್ತು ಮೀಸಲಾತಿ ಶೋಷಿತ ವರ್ಗದವರಿಗೆ ಚುನಾವಣೆ ನಿಲ್ಲಲು ಕ್ಷೇತ್ರವಾರು ಮೀಸಲಾತಿ ಕೊಡಬೇಕು, ಜೊತೆಲಿ ಅದಕ್ಕಿಂತ ಮುಂಚೆ ಅವ್ರಿಗೆ ವೋಟಿಂಗ್ ರೈಟ್ಸ್ ಅನ್ನು ಕೊಡ್ಬೇಕು ಅಂತಕ್ಕಂಥದ್ದು ಮೊದಲನೇ ಬಾರಿಗೆ ಪ್ರಸ್ತಾಪನೆ ಮಾಡಿದವರು ಬಾಬು ಜಗಜೀವನ್ ರಾಮ್ ಅವರು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ. ತದನಂತರ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಅವರು ಬಿಹಾರ ಶಾಸನಸಭೆಯ ಸದಸ್ಯರಾಗಿ ಸುದೀರ್ಘ ಕಾಲ ಸಾವಿರದ ಒಂಬೈನೂರ ಮೂವತ್ತಾರನೇ ಇಸ್ವಿಯಿಂದ ಹಿಡಿದು ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿವರೆಗೂ ಐವತ್ತಕ್ಕಿಂತ ಹೆಚ್ಚು ಸುದೀರ್ಘ ಕಾಲ ಶಾಸನಸಭೆ ಸದಸ್ಯರಾಗಿ, ಸಂಸತ್ ಸದಸ್ಯರಾಗಿ, ದೇಶದ ಉಪ ಪ್ರಧಾನಮಂತ್ರಿಗಳಾಗಿ ಅವರು ಕೊಟ್ಟಿರ್ತಕ್ಕಂಥ ಸೇವೆ ನಿಜಕ್ಕೂ ಕೂಡ ಅವಿಸ್ಮರಣೀಯ. ಬಹುಶಃ ಉಪ ಪ್ರಧಾನಮಂತ್ರಿಗಳು ಹುದ್ದೆ ನಂತರ ಪ್ರಧಾನಮಂತ್ರಿ ಹುದ್ದೆ, ಆ ಪ್ರಧಾನಮಂತ್ರಿ ಹುದ್ದೆಯಿಂದ ವಂಚಿತ ಆದಂತಹ ಬಹಳ ಒಂದು ಅರ್ಥಗರ್ಭಿತ ವ್ಯಕ್ತಿತ್ವ ಅಂತ ಹೇಳಿದ್ರೆ ಬಾಬು ಜಗಜೀವನ್ ರಾಮ್ ಅವರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇಂಡಿಯಾ ಪಾಕಿಸ್ತಾನ ಯುದ್ಧ ಆದಂತ ಸಂದರ್ಭದಲ್ಲಿ, ಬಾಂಗ್ಲಾದೇಶ ಸ್ವತಂತ್ರ ಸಿಕ್ತಂತ ಸಂದರ್ಭದಲ್ಲಿ ಬಾಬು ಜಗಜೀವನ್ ರಾಮ್ ಅವರು ರಕ್ಷಣಾ ಸಚಿವರ ಸಂದರ್ಭದಲ್ಲಿ ಪ್ರಮುಖ ಪಾತ್ರವನ್ನು ದೇಶದ ಸಂರಕ್ಷಣೆಗೆ, ಸುರಕ್ಷತೆಗೆ ಆ ಸಂದರ್ಭದಲ್ಲಿ ವಹಿಸ್ತಾರೆ ಬಾಬು ಜಗಜೀವನ್ ರಾಮ್ ಅವರು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ದೇಶಕ್ಕೆ ಒಂದು ಆಹಾರ ಒಂದು ಕುತ್ತು ಬಂದಾಗ ಹಸಿರು ಕ್ರಾಂತಿಯನ್ನು ಮೂಲಕ ದೇಶದ ರೈತರಿಗೆ ಆಧುನಿಕ ಮತ್ತು ತಂತ್ರಜ್ಞಾನದ ಒಂದು ಶಕ್ತಿಯನ್ನು ಕೊಡ್ತಕ್ಕಂಥ ಒಂದು ಪ್ರಯತ್ನ ಬಾಬು ಜಗಜೀವನ್ ರಾಮ್ ಅವರು ಆ ಒಂದು ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಇಸ್ವಿಯಲ್ಲಿ ಮಾಡ್ತಾರೆ. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಜೊತೆಯಲ್ಲಿ ಸುದೀರ್ಘ ಸೇವೆಯಲ್ಲಿ ಅನೇಕ ಒಂದು ಆ, ಮಂತ್ರಿಯ ಖಾತೆಗಳಿರ್ಬೋದು, ಟೆಲಿಕಮ್ಯುನಿಕೇಶನ್ಸ್ ಇರ್ಬೋದು, ಕೃಷಿ ಇರ್ಬೋದು, ನೀರಾವರಿ ಇರ್ಬೋದು, ರಕ್ಷಣಾ ಇರ್ಬೋದು, ಈ ರೀತಿ ಹತ್ತು ಹಲವಾರು ಖಾತೆಗಳನ್ನು ಹೊತ್ತಿ ಜವಾಬ್ದಾರಿತ ಸ್ಥಾನಗಳನ್ನು ಹೊತ್ತಿ ಈ ಅವ್ರು ಹೊತ್ತಿರ್ತಕ್ಕಂಥ ಜವಾಬ್ದಾರಿಗೆ ಸೂಕ್ತವಾದ ನ್ಯಾಯವನ್ನು ದೇಶಕ್ಕೆ ಕೊಡ್ತಕ್ಕಂಥ ಒಂದು ಪ್ರಯತ್ನ ಇವತ್ತು ಬಾಬಾ ಜಗ್ಜಿ ಬಾಬು ಜಗಜೀವನ್ ರಾಮ್ ಅವರು ಮಾಡಿರ್ತಕ್ಕಂಥದ್ದು. ಇವರ ಇವರಿಬ್ರು ಮಹಾನ್ ವ್ಯಕ್ತಿಗಳ ಸ್ಮರಣೆ ಈ ಸಂದರ್ಭದಲ್ಲಿ ಮಾಡ್ತಾ ಇವತ್ತು ನಾವೇನು ಪ್ರಜಾಪ್ರಭುತ್ವದ ರಾಷ್ಟ್ರದಲ್ಲಿ ನಾವೆಲ್ಲರೂ ಕೂಡ ಸುರಕ್ಷವಾಗಿದ್ದೀವಿ, ಸುರಕ್ಷಿತವಾಗಿದ್ದೀವಿ, ಸಂರಕ್ಷಣೆಯಿಂದ ನಾವು ಜೀವನ ನಡೆಸ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣಕರ್ತರು ಬಾಬು ಜಗಜೀವನ್ ರಾಮ್ ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವರ ಇಬ್ಬರನ್ನು ಕೂಡ ಈ ಈ ಜನ್ಮದಿನದಂದು ಸ್ಮರಿಸುತ್ತಾ ಮುಂದಿನ ದಿನಗಳಲ್ಲಿ ಈ ಒಂದು ಸಂವಿಧಾನ ಮತ್ತೆ ಬಾಬು ಜಗಜೀವನ್ ರಾಮ್ ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಒಂದು ಆದರ್ಶ ತತ್ವಗಳನ್ನು ನಾವು ಕೂಡ ಪಾಲಿಸ್ಕೊಂಡು ಮುಂದೆ ಹೋಗ್ತಕ್ಕಂತ ಒಂದು ಪ್ರಯತ್ನ. ಯಾಕೆಂತ ಹೇಳಿದ್ರೆ ಭಾರತದ ಸಂವಿಧಾನ ಪುಟವನ್ನು ತೆಗೆದ ಕೂಡಲೇ ಇಡೀ ಒಂದು ಸಂವಿಧಾನ ಪುಟದಲ್ಲಿ ಪ್ರತಿಯೊಂದು ಪುಟದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಛಾಯೆ, ಅವರ ಶ್ಯಾಡೋ ಅಂತ ಏನ್ ಹೇಳ್ತೀವಿ ಅದು ಕಾಣಿಸುತ್ತೆ. ಯಾಕೆಂತ ಹೇಳಿದ್ರೆ ಅವರು ವೈಯಕ್ತಿಕ ಜೀವನದಲ್ಲಿ ಅವ್ರ ವೈಯಕ್ತಿಕ ಜೀವನದಲ್ಲಿ ಅವರು ಒಳಗೊಂಡಿರ್ತಕ್ಕಂಥ ಶೋಷಣೆಗೆ ಇತರೆ ರಾಷ್ಟ್ರ ರಾಷ್ಟ್ರದಲ್ಲಿ ಇತರೆ ಜನ ಬಡವರಿರ್ಬೋದು, ಬಲಿತರಿರ್ಬೋದು, ದೀನದಲಿತರಿರ್ಬೋದು, ಅವರು ಒಳಗಾಗಿರ್ತಕ್ಕಂಥ ಶೋಷಣೆಗೆ ಪರಿಹಾರವನ್ನು ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ಸಂವಿಧಾನ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದ್ದಾರೆ. ಇವತ್ತು ಏನ್ ಮೀಸಲಾತಿ ಕೊಟ್ಟಿ ಕೊಡ್ತಾ ಇದೀವಿ ನಾವೆಲ್ಲರೂ ಕೂಡ, ಮೀಸಲು ಸಂವಿಧಾನ ಮೂಲಕ ಮೀಸಲಾತಿ ಎಲ್ಲರಿಗೂ ಕೂಡ ಸಿಗ್ತಾ ಇದೆ, ಸಮಾನದ ಸಮಾನತೆಯ ಹಕ್ಕು. ಇವತ್ತು ಸ್ವತಂತ್ರ ಅಂದ್ರೆ ನ್ಯಾಯ ಅಂತಕ್ಕಂಥ, ಜಸ್ಟಿಸ್ ಅಂತಕ್ಕಂಥದ್ದು ಒಂದು ವರ್ಡ್ ಇದೆ ಕಾನ್ಸ್ಟಿಟ್ಯೂಷನ್ ಅಲ್ಲಿ. ಜಸ್ಟಿಸ್ ಅಂದ್ರೆ ಆರ್ಥಿಕ, ಸಾಮಾಜಿಕ ಮತ್ತು ರಾಜಕೀಯ ನ್ಯಾಯವನ್ನು ಎಲ್ಲ ಒಂದು ಸಮುದಾಯ ಕೂಡ ಕೊಡ್ತಕ್ಕಂಥ ಒಂದು ಪ್ರಯತ್ನ ಸಂವಿಧಾನದ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಕೊಟ್ಟಿರ್ತಕ್ಕಂಥ ಅತಿ ದೊಡ್ಡ ಕೊಡುಗೆ ಎಂದು ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನ್ ರಾಮ್ ಜಯಂತ್ಯೋತ್ಸವದ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಕೂಡ ಕೋರುತ್ತಾ ನಾನು ಮಾತು ವಿರಾಮ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.
ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಏನ್ ತಿಂಡಿ ಮಾಡ್ಕೊಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಮಕ್ಕಳಿಗೆ ಉತ್ತಮ ಆಹಾರ ಅಂತ ಅಂದ್ರೆ ಸಿರಿಧಾನ್ಯದಿಂದ ತಯಾರಾದಂಥ ಆಹಾರ.
ಗರಿಗರಿಯಾದ ಮಸಾಲೆ ದೋಸೆ, ರಾಗಿ ದೋಸೆ ಹಾಗೂ ಇಡ್ಲಿ, ಪಡ್ಡು, ಉಪ್ಪಿಟ್ಟಿನ ಜೊತೆ ಚಪಾತಿ ಹಿಟ್ಟು ಸಹ.